ಒಂದ್ಸಲ ಏನಾತ್ರಿ, ಶಿರಾಡೋಣ ಶಿಗಿ ಮಠದಲ್ಲಿ ಬೀರ್ ದೇವರ ಪೂಜಾ ಮಾಡಿ ಧೂಪ ದೀಪ ಬೆಳಗುತ್ತಿದ್ದಂತ. ಆ ಧೂಪದ ಹೊಗಿ ಎಷ್ಟು ದೂರ ಹೋಗ್ಬೇಕು ಗೊತ್ತ? ಎಷ್ಟು ಹೋಗ್ಬೇಕ್ರಿ? ಸುಮ್ಮನೆ ನಾವು ಕಲ್ಪನಾ ಮಾಡಿದ್ರೆ ಬಹಳ ಹೋಗ್ಬೇಕಾಗಿತ್ತು ಅಂದ್ರೆ ಒಂದು ನೂರು ಫೂಟ ಎತ್ತರಕ್ಕೆ ಹೋದಿತ್ತು ಹೊಗಿ ಅದು. ಆದ್ರ ಕೈಲಾಸ ಅಂದ್ರೆ ಅದಕ್ಕೆ ಅಳತಿನೇ ಇಲ್ಲ. ಎಂಥ ಗಣಿತ ಶಾಸ್ತ್ರ ಬಲ್ಲಮದಾನಂದ್ರು ಕೈಲಾಸ ಇಷ್ಟು ಕಿಲೋಮೀಟರ್ ಐತಿ ಅಂತ ಜಗತ್ತಿನೊಳಗೆ ಯಾರಿಗೂ ಹೇಳಲು ಸಾಧ್ಯ ಅಸಾಧ್ಯ, ಸಾಧ್ಯನೇ ಇಲ್ಲ. ಅಂಥ ಕೈಲಾಸಕ್ಕೆ ಶಿರಡೋಣ ಮಠದಲ್ಲಿ ಗುರುಪೂಜೆ ಮಾಡಿ ಐದು ಹಿಡಿ ಗುಗ್ಗಳ ಧೂಪಾರ್ತಿಯೊಳಗೆ ಹಾಕಿ ಬೆಳಗುವ ಸಮಯದಲ್ಲಿ ಅದು ಕೈಲಾಸಕ್ಕೆ ಹೋಯ್ತಂತ್ರಿ ಧೂಪದ ಹೋಗಿ ಕೈಲಾಸ. ಅಲ್ಲಿ ಗೌರಿ ಶಂಕರನ ಧರ್ಮಪತ್ನಿಯಾಗಿರತಕ್ಕಂಥ ಗೌರಿಯು, ವಿಶ್ವಾಂಭರಿಯು, ವೈಷ್ಣವಿಯು, ದ್ರಾಕ್ಷಾಯಣಿ ಪಾರ್ವತಿ ಭಗವಂತನ ಎಡೆದೊಡೆ ಮೇಲೆ ಕೂತುಕೊಂಡು ಏಕಾಂತದಲ್ಲಿ ಪತಿಯ ಸಾಮರಸ್ಯದೊಳಗಿದ್ಲಂತ. ಇದೇನಿಲ್ಲ ಹಾಕಿದ್ನಲ್ಲ ಹೊಗೆಯದು ಕೈಲಾಸ ಪಾರ್ವತಿಯ ಈ ನಾಶಿಕ ಮೂಗಿಗೆ ತಲುಪ್ತು ಅಂತ. ಇಷ್ಟು ಆ ವಾಸನೆ ತಗೊಂಡಳು. ತಗೊಂಡಾಗ ನೀವು ವಾಸ ತಗೊಂಡಾಗ ಮುಖ ಅರಳುತ್ತದ್ರಿ, ಮನಸ್ಸು ಅರಳುತ್ತದ, ಹೃದಯ ಅರಳುತ್ತದ, ಮುಖದ ಕಾಂತಿ ಹೆಚ್ಚಿಗೆ ಆಗ್ತದ, ಪ್ರಸನ್ನ ಆಗ್ತದ. ಹಂಗ ದೇವಿ ಪಾರ್ವತಿ ಆ ಸುವಾಸನೆ ಗುಗ್ಗುಳದ ವಾಸ ನೋಡಿ ಸಂತೋಷ ಪಟ್ಟು ಸುತ್ತಮುತ್ತ ನೋಡಿಲ್ಲಂತ ಕಣ್ಣಾಯಿಸ್ಕೊಂಡು ಎಲ್ಲಿ ಯಾರ ಪೂಜಾನೂ ಇಲ್ಲ ಏನೂ ಇಲ್ಲ, ಇದು ಎಲ್ಲಿಂದ ಬರ್ತೈತಿ ಅಂತ ತನ್ನ ಸ್ವಾಮಿನ ಕೇಳಿದ್ಲಂತ. ಸ್ವಾಮಿ, ಇಲ್ಲಿ ಪೂಜೆ ಇಲ್ಲ ಏನೂ ಇಲ್ಲ, ಈ ಗುಗ್ಗುಳದ ವಾಸನೆ ಬರ್ತಾ ಇದೆಯಲ್ಲ, ಇದು ಎಲ್ಲಿ ಯಾರು ಪೂಜೆ ಮಾಡಕತ್ತಾರಂತ ಕೇಳಿದಾಗ, ಅಯ್ಯಯ್ಯೋ ಪರಮಾತ್ಮ ಹೇಳ್ತಾನ, ಆ ಕತಿನಾ, ಅದು ದೊಡ್ಡ ಕತೆ. ಜಗತ್ತಿನೊಳಗೊಬ್ಬ ಗುರು ಅದಾನ, ಗುರುಗಳು ರಗಡು ಮಂದಿ ಅದಾರ, ಅವನಂತ ಅಡಮುಟ್ಟು ಗುರು ಜಗತ್ನಾಗ ಯಾರೂ ಇಲ್ಲ. ದೇವಿ ಅಲ್ಲದ ಅವಗಡ ದೇವರ, ಸೋಮಘಾತಕ ದೇವರ, ಉರಿಮಾರಿ ದೇವರ, ಉರಿಗಣ್ಣಿ ದೇವರ, ಗಾರುಡುಗಿತ್ತೆ ಸುಡಗಾಳಿಸಿದ್ದ ಮಗ ಮಾಳಪ್ಪನ ಒಂದ ಎರಡ ಏನಪ್ಪಾ ಶಿಷ್ಯತ್ವ ಯಾವಾಗ ವಹಿಸ್ಕೊಂಡಾನ ಅಲ್ಲಿಗೆ ಹಿಡಿದು ಇಲ್ಲಿ ತನಕ ಒಂದು ಸಲಾನು ಆ ಮಗನಿಗೆ ನೆಮ್ಮದಿಯಾಗಿ ಊಟ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಪದೇ ಪದೇ ಪರೀಕ್ಷೆ ಮಾಡ್ತಾನ, ಕಾಡಿ ನೋಡ್ತಾನ, ಇಲ್ಲದ ಬೇಡ್ತಾನ, ಇದ್ದು ಇಲ್ಲಾರ ಸೇವಾ ಬೇಡ್ತಿರ್ತಾನ, ಮಾಡ್ಕೋತಾ ಇರ್ತಾನ. ಅಂಥ ಅವಗಾಡ ಬೀರಪ್ಪನ ಪರಮ ಶಿಷ್ಯ ಅಮೃತಾಬಾಯಿ ತಂದೆಯಾದಂಥ ತುಕಪ್ಪರಾಯರ ಬಾರಾಮತಿ ತೇರಾಮತಿ ಪಟ್ಟಣದ ಗೌಡ ಕೆಲಸಕ್ಕೆಯನ್ನು ಮಾಡುತ್ತಾ ಬರಗಾಲ ಬಿದ್ದ ಸಮಯದಲ್ಲಿ ಉಂಬಳೆ ನಟ್ಟಿದೊಳಗ ವಸ್ತಿ ಮಾಡಿ ಆದಿಗೊಂಡನ ಭೂಮಿ, ಸ್ವರ್ಗ ಭೂಮಿ, ಭೂಕೈಲಾಸ ಮಾಡಿದ ಭೂಮಿ, ಹಾಲು ಮತದ ಮೂಲ ಬೀಜಸ್ಥಾನ ಜಾಗೃತಿಪುರದಲ್ಲಿ ವಾಸ್ತವ್ಯ ಮಾಡಿದಂಥ ಅವರ ಸಂಭೂತ ದೇವಿ ಮಾನವರಲ್ಲಿ ಮನೆಗೇನಿ, ಶಿವನಲ್ಲಿ ಶಿವಗೇನಿ, ದೇವರಲ್ಲಿ ದೇವಗೇನಿ ಎನಿಸಿಕೊಂಡಂತ ಮೂರು ಜನ್ಮಗಳಲ್ಲಿ ಗುರು ಸೇವಾ ಮಾಡಿರ್ತಕ್ಕಂಥವ ತ್ರಿಕಾಲ ಜ್ಞಾನಿ ಮಾಳಪ್ಪ ಗುರುವಿನ ಸೇವಾ ಮಾಡಕತ್ತಾನ ಶಿರಡೋಣ ಮಠದೊಳಗ. ಅವನಿಗೆ ಧೂಪ ಬೆಳಗಲ್ಕತ್ಯಾನ, ಅಲ್ಲಿದ ವಾಸ ಇಲ್ಲಿಗೆ ಬಂದೈತಿ ಅಂತ ಶಿವ ಹೇಳ್ತಾನೆ, ಪರಮಾತ್ಮ ಹೇಳ್ತಾನೆ, ಶಂಕರ ಹೇಳ್ತಾನೆ, ಗೌರಿನಾಥ ಹೇಳ್ತಾನೆ. ದೇವಿ ಅಂದ್ಲು, ಇದೇನು ಆಶ್ಚರ್ಯ ಸ್ವಾಮಿ, ನೀವು ಏನ್ ಮಾತಾಡ್ತಿದ್ರಿ? ವಿಶ್ವನಾಥ ಆಗಿದ್ದು ಜಗದೊಡೆಯನಾಗಿದ್ದು ಎತ್ತಣ ಎತ್ತಿಂದ ಸಂಬಂಧ. ಅವ್ರು ಹೇಳಿಲ್ಲ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು ಯಾವ ಸಂಬಂಧಪ್ಪ? ಅಲ್ಲ ಸ್ವಾಮಿ, ಚರಚರಾತ್ಮಕವಾಗಿರತಕ್ಕಂಥ ಸಕಲ ಜೀವಿಗಳಲ್ಲಿರುವಂಥ ನೀನು ಭೂಲೋಕದಿಂದ ಅವ ಮಾಡಿದ ಗುರು ಶಿವದ ಹೊಗೆ ಇಲ್ಲಿಗೆ ಬರ್ತದಂದ್ರೆ ನನಗೆ ನಗೆ ಬರ್ತದಂದಳಂತಕ್ಕಿ. ಛೀ ಹುಚ್ಚಿ, ನಗತಿ ಏಕೆ? ನೋಡುವ ನಿನ್ನಲ್ಲಿ ಭಾವಿದ್ರೆ ತಕ್ಷಣ ನಡ್ಕೊಂಡು ನಡಿ, ನೋಡಕ್ಕಂತಿ ಅಂತಂದ ಕೂಡ್ಲೆ ಹೌದಾ ಹೋಗುದಾ, ಪರವಾಗಿಲ್ಲ ಸ್ವಾಮಿ ಅಂತವ್ ನೋಡ್ಲೇಬೇಕು, ಅವನ ಭಕ್ತಿ ಪರೀಕ್ಷೆ ಮಾಡ್ಲೇಬೇಕು ಅಂತ ಕೈಲಾಸದಿಂದ ಶಿವಪಾರ್ವತಿಯರು ಮಾಲಿಂಗರಾಯ ಗುರು ಸೇವಾ ಮಾಡಿ ಹೋಗುವ ದಾರಿಯಾಗ, ಹುಲಜಂತಿ ದಾರಿಯಾಗ ಮಾಳಿಂಗರಾಯ ಗುರು ಸೇವಾ ಮಾಡಿ ಹೊರಟಿದ್ರು. ಇವರಿಬ್ಬರು ತಮ್ಮ ರೂಪ ಬದಲಾಯಿಸಿದ್ರು. ಬದಲು ಮಾಡಿ ಶಿವ ಮಹಾರೋಗಿಯಾದ. ಮೈತುಂಬ ರಕ್ತ ಕಿವ ಹರಿತಿತ್ತು, ಗಮ್ಮಂತ ನಣ ಮುಕ್ರಿತಿತ್ತು, ಎರಡು ಕಿಲೋಮೀಟರ್ ತನಕ ಹೊಲಸುವಾಸ ಬರ್ತಿತ್ತು, ದುರ್ಗಂಧ. ಈಕಿ ಮುಖ ತುಂಬ ಬಿಳಿಗೂದಲ ಹಾಕಂಡ, ಬಾಯಾಗ ಒಂದು ಹಲ್ಲಿಲ್ಲ, ಜ್ವಲ ಸೋರು ಮುದುಕಿಯಂಗಾಗಿ ಈಕಿ ಕೂತ್ಕೊಂಡಾಳ. ಅವನ್ ತೊಡೆ ಮೇಲೆ ಹಾಕೊಂಡು ಹಿಂಗ ನಣ ಹೊಡಿತಿರ್ತಾಳಂತ.
ಮಾಯಾ ಮಮಕಾರ ಪ್ರೀತಿ ಹರಿದು ಎಡಗಾಲಿಗೆ ಸುತ್ತಿ, ಕಾಮ ಕ್ರೋಧದ ಬೇರ ಒಗದಿದ್ಯೋ ನೀ ಕಿತ್ತಿ, ಎತ್ತಿ ಬೆಳಗುವೆ ಆರುತಿ. ಯಾರಿಗಿ ಇದೇನು ಕಿತ್ತೋಗದನ ಅವನಿಗೆ, ಇದ್ದವನಿಗಲ್ಲದು. ಆ ಇದ್ದವನಿಗಲ್ಲದು. ಹುಣಸಿಕಾಯಿ ಮುಂದೆ ತಂದಿಟ್ರೆ ನಾಲಿಗೆ ನೀರು ಬರಬಾರ್ದತ್ರಿ, ಯಾವಾಗ ಸಾಧು ಅಲ್ಲಕ್ಕೆ ಬರ್ತದ. ವಿಷಯ ಏನಪ್ಪ? ಮಾಳಿಂಗರಾಯ ಅವೇನು ಸನ್ಯಾಸಿ ಆಗಿಲ್ಲ, ನಮ್ಮಂಗೆ ಕಾವಿ ಹಾಕೊಂಡಿಲ್ಲ. ಅವ್ರಿಗೇನು ಮೊದಲು ಇತ್ತು ತಲೆ ಮ್ಯಾಗ ರುಮಾಲ, ಕಸಿ ಅಂಗಿ, ಕಚ್ಚಿ ಹಾಕೊಂಡು ದೋತ್ರ, ಕೈಯಾಗ ಬಡಿಗೆ. ಏನ್ ಅವನ ಕಾಲ ಕಡಾವಿಲ್ಲ, ಕೊಳ್ಳಾಗ ರುದ್ರಾಕ್ಷಿ ಇಲ್ಲ, ಏನೂ ಕೇಳಬೇಡ. ಒಟ್ಟು ಬೈಲಿಗೆ ಬೈಲ, ನಿರಾಭಾರಿ, ನಿರ್ಗುಣ. ದೇನವರು ಹೊರಟಿದ್ದ. ಇದು ವಾಸ ನೋಡ್ದವ, ಕಂಟೆ ಕಾತರ ಕಂಟೆ ಕೂತಿರಂತ್ರಿ ಅವರು. ಹಿಂಗ ನೋಡ್ದ, ನೋಡಿ ಮಾಳಪ್ಪಗ ಎದಿ ಕರಗುತ್ತು, ಹೃದಯ ಕರಗುತ್ತು. ಅಯ್ಯಯ್ಯೋ ಏನ್ಪ ಇವರ ಹಿರಣ ಅಂಥೇಳಿ ಬಂದವರಿಗೆ ಮೊದಲು ನಮಸ್ಕಾರ ಮಾಡ್ದ. ಹಿರಿಯರಿಗೆ ಕಾಲು ಬೀಳ್ಬೇಕ್ರಿ ಯಾವಾಗಲೂ, ಅವ್ರು ಯಾರಕ್ಕಿರುವಲ್ಲ. ಅವರ ವಯಸ್ಸಿಗೆ ಗೌರವ ಕೊಟ್ಟು ನಮಸ್ಕಾರ ಮಾಡ್ದ. ಆಕೆ ಕೇಳ್ತಾನ ಅಜ್ಜಿಗೆ, ಅಮ್ಮ ಅಜ್ಜಿ ನೀವು ಎಲ್ಲಿಂದ ಬಂದ್ರಿ ಅಂತ ಕೇಳ್ತಾನೆ. ಯಪ್ಪ ಏನ್ ಕೇಳ್ತೇವ, ನಾವು ಭಾಳ ದೂರದಿಂದ ಬಂದೇವು. ನಿಮಗೆ ಮಕ್ಕಳ ಸೊಸೆ ಯಾರದಾರಿಲ್ಲ ಅಂತ ಕೇಳ್ದ ಮಾಳಪ್ಪ. ಆಕೆ ಹೇಳ್ತಾರೆ, ಎಲ್ಲ ರಗಡ ತುಂಬ್ಯಾದೆಯಪ್ಪ, ಜಗದ ತುಂಬ ಮಕ್ಕಳದಾರ, ಆದ್ರೆ ನಮಗೊಬ್ಬರು ಇಲ್ಲ, ಅವರಿಗೇನೆ ಬೆಂಕಿ ಹಸ್ತಿ ಅಂತ ಅತ್ತು ಮುದುಕಿ. ಹಾಗಾರ ಅಜ್ಜಿಗೆ ಏನಾಗ್ಯದ ಯಪ್ಪ, ಇದು ಇಂಥ ರೋಗ ಹತ್ಯದ, ದವಾಖಾನೆ ತೋರ್ಸಿಲ್ವಾ, ರಗಡ ಎಲ್ಲ ಜಗದಾಗಿನ ದವಾಖಾನೆ ಎಲ್ಲ ಮುಗದ, ಎಲ್ಲ ಉಪಚಾರ ಆಗ್ಯಾವ, ಆದ್ರಿಂದೇನು ಕಮ್ಮಾಗಲ್ಲಂತ. ಇನ್ನೊಂದು ಅರಗಳಿ ಒಳಗ ಹೋಗ್ತಾನೆಪ್ಪ, ನನ್ನ ಹಣೆ ಮ್ಯಾಗಿನ ಕುಂಕುಮ ಅಳಗ್ತದ ಮಗ ಅಂತ ಮುದುಕಿ ಕೈ ಹೆಚ್ಚು ಅಳ್ಳಕತ್ತು. ಇದಕ್ಕೇನು ಉಪಾಯನೇ ಇಲ್ವಾ? ಇದೆ ಮಗ ಇದೆ, ಆದ್ರೆ ಏನ್ ಮಾಡ್ಬೇಕು? ಅದನ್ನ ಯಾರು ಕೊಡ್ತಾರಪ್ಪ? ಯಾರು ಕೊಡ್ತಾರ? ಅವ್ರು ಹಾಡಲಿಲ್ಲ ಪಂಚಾಕ್ಷರಿ ಗವಾಯಿಗಳು. ಏನ್ ಹಾಡ್ತಾರಪ್ಪ?
ಏನ್ ಹಾಡ್ತಾರೆ? ಬರಿಯ ಮನೆಯ ಕೊಡುವರಲ್ಲದೆ. ಹೌದಲ್ಲ? ತುಂಬಿದ ಮನೆ ಯಾರು ಕೊಡ್ತಾರೇನು? ಹಿಂಗದ ಜಗತ್ತು ಮಗ. ಅದಕ್ಕೆ ಅವನಿಗೆ ಕೆಟ್ಟ ರೋಗ ಆಗ್ಯದ, ಇದಕ್ಕೆ ಔಷಧ ನಡೆಯಂಗಿಲ್ಲ. ಮತ್ತೇನು ಹೇಳಮ್ಮ? ಇಂಥ ಪರಿಸ್ಥಿತಿಯಲ್ಲಿದ್ದಾಗ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಸಹಕಾರ ನೀಡುವುದೇ ಮನುಷ್ಯ ಧರ್ಮ. ಪರೋಪಕಾರ ಪುಣ್ಯಾಯ. ವ್ಯಾಸಾದಿ ಭಗವಾನ್ರು ಅಷ್ಟಾದಶೇ ಪುರಾಣೇಶು ವ್ಯಾಸಸ್ಯ ವಚನ ದ್ವಯಂ ಪರೋಪಕಾರಾ ಪುಣ್ಯಾಯ ಪಾಪಾಯ ಪರಿಪೀಡನ. ಇನ್ನೊಬ್ಬರಿಗೆ ಕಷ್ಟ ಕೊಡದೆ ಪಾಪ, ಇನ್ನೊಬ್ಬರ ಕಷ್ಟದಲ್ಲಿರುವಾಗ ಅವರನ್ನ ಬಿಡುಗಡೆ ಮಾಡುವುದೇ ಧರ್ಮ.